ಇನ್ನು ಕರ್ನಾಟಕದ ಪಾಲನ್ನ ಕೇಳಿದ್ರೆ ಮೋದಿ ಖಾಲಿ ಚೆಂಬನ್ನ ಕೊಡ್ತಾರೆ. ತೆರಿಗೆ ಪಾಲು ಕೇಳಿದ್ದಕ್ಕೂ ಸಹ ಕೊಟ್ಟಿದ್ದು ಖಾಲಿ ಚೆಂಬು. ಬರ ಪರಿಹಾರ ಕೊಡಿ ಅಂದ್ರೂ ಸಹ ಖಾಲಿ ಚೆಂಬನ್ನೇ ಕೊಟ್ಟು ಬಿಟ್ರು. ಅನುದಾನಗಳನ್ನ ಕೇಳಿದಾಗ್ಲೂ ಅಷ್ಟೇ ಕೊಟ್ಟಿದ್ದು ಖಾಲಿ ಚೆಂಬು. ಮೇಕೆದಾಟು ಮಹದಾಯಿಗೆ ಒಪ್ಪಿಗೆ ಕೇಳಿದ್ರು ಚೆಂಬು. ಕೇಂದ್ರ ಸರ್ಕಾರದ ವಿರುದ್ಧ ಮಂಡ್ಯದಲ್ಲಿ ಸುರ್ಜೇವಾಲಾ ವಾಗ್ದಾಳಿಯನ್ನ ನಡೆಸಿದ್ದಾರೆ. ತೆರಿಗೆ ಪಾಲನ್ನ ಕೇಳಿದ್ದಕ್ಕೂ ರಾಜ್ಯಕ್ಕೆ ಸಿಕ್ಕಿದ್ದು ಖಾಲಿ ಚೆಂಬು. ಏನ್ ಕೇಳಿದ್ರು ಬರೀ ಖಾಲಿ ಚೆಂಬನ್ನ ತೋರಿಸ್ತಾರೆ. ಬರ ಪರಿಹಾರ ಕೊಡಿ ಅಂದ್ರೂ ಸಹ ಖಾಲಿ ಚೆಂಬನ್ನೇ ಕೊಟ್ರು. ಕರ್ನಾಟಕದ ಪಾಲ್ ಕೇಳಿದ್ರೆ ಮೋದಿ ಖಾಲಿ ಚೆಂಬು ಕೊಡ್ತಾರೆ. ತೆರಿಗೆ ಪಾಲು ಕೇಳಿದ್ದಕ್ಕೂ ಕೊಟ್ಟಿದ್ದು ಖಾಲಿ ಚೆಂಬು. ಬರ ಪರಿಹಾರ ಕೊಡಿ ಅಂದ್ರು ಖಾಲಿ ಚೆಂಬನ್ನೇ ಕೊಟ್ರು. ಅನುದಾನಗಳನ್ನ ಕೇಳಿದಾಗ್ಲೂ ಕೊಟ್ಟಿದ್ದು ಖಾಲಿ ಚೆಂಬು. ಮೇಕೆದಾಟು ಮಹದಾಯಿಗೆ ಒಪ್ಪಿಗೆ ಕೇಳಿದ್ರೂ ಸಹ ಸಿಕ್ಕಿದ್ದೇ ಚೆಂಬು. ಕೇಂದ್ರ ಸರ್ಕಾರದ ವಿರುದ್ಧ ಚೆಂಬಿನ ವಾಗ್ದಾಳಿಯನ್ನ ನಡೆಸಿದ್ದಾರೆ ಸುರ್ಜೇವಾಲಾ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಇವತ್ತು ಚೆಂಬಿನ ವಾಗ್ದಾಳಿಯನ್ನು ನಡೆಸಿದ್ದಾರೆ ಕೇಂದ್ರದ ವಿರುದ್ಧ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. 7789949494, Bommasandra circle, Varthur road, Sarjapura hobli, Anekal taluk, Bengaluru.
Khali Chombu. That Kumaraswamy will go and sit in the lap of Modi, is still in league with Modi, and that's exactly what happened. Now I am saying, under the National Disaster Relief Fund, 18,400 crore rupees are due to Karnataka. This is neither Kumaraswamy's money nor Mr. Siddaramaiah's money. This money belongs to our farmers and poor laborers. It is our right under the law. When we ask for our right, Modi ji says, take Chombu. When 15th Finance Commission allocates 58,000 crore to Karnataka, it's not a, we are not begging. 15th Finance Commission has given to 6.5 crore Kannadigas 58,000 crore as their right. Modi ji says, take Chombu, I will not give you Kannadigas the money. When Karnataka says we give you 100 rupees of taxes, Mr. Modi, you only return 13 rupees back to Karnataka.
Is that begging or asking for your right back? I put it to you, sir. You are the most intelligent. You are the warriors of pen and camera. Karnataka, today also we gave an advertisement. We give 100 rupees to Government of India, they return 13 rupees. When we say be justified, he says, I won't give you the money, take Chambu. When people go and ask for 6,000 crore of Bhadra Dam that was announced in the union budget, he doesn't release 6 rupee. He only says, Modi says, take Chombu, and Kumar Swamy supports him, for he's been giving Chombu to people for a long time. He is the original drafter, director and producer of this Chombu culture, which Modi has adopted.
ಈ ಜಾಹೀರಾತುಗಳ ಮೂಲಕ ಏನಾದರೂ ಜನರ ಮನವನ್ನು ಒಲಿಸ್ಬೋದು ಅನ್ನೋ ಭ್ರಮೆನಲ್ಲಿ ಅವರಿದ್ದಾರೆ. ನಾನು ನಿಮ್ಗೆ ಹೇಳ್ತೇನೆ, ಯಾವ ಜಾಹೀರಾತುಗಳು ಸತ್ಯಕ್ಕೆ ದೂರವಾಗಿರುವಂಥ, ಪೊಳ್ಳು ಭರವಸೆಗಳನ್ನು ಕೂಡಿರುವಂಥ, ಜನವಿರೋಧಿ ಒಂದು ಆಡಳಿತ ನಡೆಸ್ತಾ ಇರುವಂಥ ಈ ಸರ್ಕಾರದ ಜಾಹೀರಾತುಗಳಿಗೆ ಯಾವ ರೀತಿಯ ಮನ್ನಣೆಯನ್ನು ಸಹ ಜನ ಕೊಡೋದಿಲ್ಲ. ನಾನು ಈಗ ಹೇಳ್ತಾ ಇಲ್ಲ, ನಾನು ಚುನಾವಣೆ ಆದಮೇಲೆ ಮತ್ತೆ ನಾವು ನೀವು ಸೇರೋಣ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಈ ಜಾಹೀರಾತುಗಳು, ಈ ರಾಜಕೀಯ ದೊಂಬರಾಟ ಯಾವ ರೀತಿ ಜನ ತಿರಸ್ಕಾರ ಮಾಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ರಾಜ್ಯದ ಉದ್ದಗಲಕ್ಕೆ ನಾನು ಪ್ರವಾಸ ಮಾಡ್ತಾ ಇದ್ದೇನೆ, ನಾವು ನಮ್ಮೆಲ್ಲ ಮುಖಂಡರು ಎಲ್ಲ ಕಡೆ ಸಹ ಯಾರೊಬ್ಬರು ಒಂದು ಶಬ್ದ ಈ ಬಗ್ಗೆ ಮಾತನಾಡ್ದೇನೆ ಮೋದಿ ಮೋದಿ ಅನ್ನುವಂಥ ಒಂದು ವಾತಾವರಣ ಎಲ್ಲ ಕಡೆ ಇರೋದ್ರಿಂದ 100ಕ್ಕೆ 100, 28ಕ್ಕೆ 28 ಲೋಕಸಭಾ ನಾವು ಕ್ಷೇತ್ರ ಗೆಲ್ತೇವೆ. ಕಾಂಗ್ರೆಸ್ನವ್ರಿಗೂ ನಾನು ಸವಾಲು ಹಾಕ್ತೇನೆ, ದಯಮಾಡಿ ನೀವು ಲೋಕಸಭೆ ಗೆಲ್ಲುವಂಥ ಒಂದು 5 ಹೆಸರುಗಳನ್ನು ಹೇಳಿ, ಯಾವ್ಯಾವ ಕ್ಷೇತ್ರ ಅಂತ ಒಂದು 5 ಹೆಸರು ಹೇಳಿ ನೀವು ನೋಡೋಣ. ಅದರಿಂದ ಈ ರಾಜಕೀಯ ದೊಂಬರಾಟದಿಂದ ಜನರ ಮೇಲೆ ಏನು ಪರಿಣಾಮ ಆಗೋದಿಲ್ಲ. ನಿಮಗೆ ಗೊತ್ತಿರಲಿ, ಹೋದ ಸರಿ ಲೋಕಸಭೆಯಲ್ಲಿ ಇವ್ರು ಗೆದ್ದಿರೋದೇ 52. ಈ ಸಾರಿ ನಾನು ಹೇಳ್ತೇನೆ, ನೀವು ಆ ಸಂಖ್ಯೆನೂ ದಾಟಕ್ಕೆ ಸಾಧ್ಯ ಇಲ್ಲ. ನಾನಲ್ಲ, ಸ್ವತಃ ಪ್ರಧಾನಿ ನರೇಂದ್ರ ಮೋದಿಯವರೇ ಮನೆ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅಮಿತ್ ಶಾ ಅವರು ನಾಡಿದ್ದು ಬಂದಾಗ ಅದನ್ನೆಲ್ಲ ವಿವರವಾಗಿ ಹೇಳೋರಿದ್ದಾರೆ. ಈಗಾಗಲೇ ನಮ್ಮ ಹಣಕಾಸಿನ ಸಚಿವೆ ನಿರ್ಮಲಾ ಸೀತಾರಾಮನ್ ಎಲ್ಲ ದಾಖಲೆಗಳನ್ನು, ವಿವರಗಳನ್ನು ಕೊಟ್ಟಾಗಿದೆ. ಇಷ್ಟಾದರೂ ಸಹ ಹೇಳಿದ್ದನ್ನೇ ಹೇಳುವಂಥ ಪ್ರಯತ್ನ ಕಾಂಗ್ರೆಸ್ನವ್ರು ಮಾಡ್ತಿದ್ದಾರೆ. ಇದರಿಂದ ಏನೂ ಪರಿಣಾಮ ಆಗೋದಿಲ್ಲ. ವಾಸ್ತವಿಕ ಸತ್ಯ ಸಂಗತಿ, ಇಡೀ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಯಾವ ರೀತಿ ಸರಿಯಾದಂಥ ಸಮಪಾಲನ್ನು ಕೊಡಬೇಕಾಗಿದೆಯೋ ಅದೇ ರೀತಿ ನಮ್ಮ ರಾಜ್ಯಕ್ಕೆ ನಾವು ಕೊಟ್ಟಿದ್ದೇವೆ ಅನ್ನೋ ಮಾತನ್ನು ನಾನು ಹೇಳ್ತಾ ಇಲ್ಲ, ಸ್ವತಃ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದನ್ನು ತಾವು ಕೇಳಿದ್ದೀರ. ಅದರಿಂದ ಈ ರಾಜಕೀಯ ದೊಂಬರಾಟ, ಸುಳ್ಳು ಪ್ರಚಾರ ಇದಕ್ಕೇನು ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅಂತ ಹೇಳೋದು ಇಚ್ಛೆ ಪಡ್ತೇನೆ.
Khali Chombu.
That Kumaraswamy will go and sit in the lap of Modi is still in league with Modi, and that's exactly what happened. Now I am saying, under the National Disaster Relief Fund, 18,400 crore rupees are due to Karnataka. This is neither Kumaraswamy's money nor Mr. Siddaramaiah's money. This money belongs to our farmers and poor laborers. It is our right under the law. When we ask for our right, Modi ji says, take Chombu. When 15th Finance Commission allocates 58,000 crore to Karnataka, it's not a, we are not begging. 15th Finance Commission has given to 6.5 crore Kannadigas 58,000 crore as their right. Modi ji says, take Chombu, I will not give you Kannadigas the money. When Karnataka says we give you 100 rupees of taxes, Mr. Modi, you only return 13 rupees back to Karnataka. Is that begging or asking for your right back? I put it to you, sir. You are the most intelligent. You are the warriors of pen and camera. Karnataka, today also we gave an advertisement. We give 100 rupees to Government of India, they return 13 rupees. When we say be justified, he says, I won't give you the money, take Chombu. When people go and ask for 6,000 crore of Bhadra Dam that was announced in the union budget, he doesn't release 6 rupee. He only says, Modi says, take Chombu, and Kumaraswamy supports him, for he's been giving Chombu to people for a long time. He is the original drafter, director and producer of this Chombu culture, which Modi has.